ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ವಿಡಿಯೋಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಎರಡು ವರ್ಷ ಸರ್ಕಾರ ನಡೆಸಿ ಈಗ ಸಾಧನೆಯ ಸಮಾವೇಶವನ್ನ ಮಾಡಿದೆ. ಕಾಂಗ್ರೆಸ್ ನಾಯಕರು ನಿನ್ನೆ ಹೊಸಪೇಟೆಯಲ್ಲಿ ನಡೆದಂತಹ ಸಾಧನಾ ಸಮಾವೇಶದಲ್ಲಿ ತಮ್ಮ ಸಾಧನೆಗಳ ಬಗ್ಗೆ ತಮ್ಮ ಬೆನ್ನನ್ನು ತಾವೇ ತಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೇ ಕಾಂಗ್ರೆಸ್ ನಾಯಕರು ಚುನಾವಣೆಗೆ ಮುನ್ನ ಏನು ಹೇಳಿದ್ರು, ಈಗ ಅವರು ಹೇಗೆ ನಡ್ಕೊಳ್ತಿದ್ದಾರೆ ಅಂತ ನೋಡೋಣ. ಯಾಕೆ ಅಂತಂದರೆ ಸರ್ಕಾರ ಎರಡು ವರ್ಷ ಪೂರೈಸಿರುವ ಹೊತ್ತಿನಲ್ಲಿ ಅದರ ಕಾರ್ಯವೈಖರಿಗೆ ಕನ್ನಡಿ ಹಿಡಿಬೇಕಾದ್ದು ನಮ್ಮ ಕರ್ತವ್ಯ. ನಾನು ಇದನ್ನು ಸಂಪೂರ್ಣವಾಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಸರ್ವ ಜನಾಂಗದ ಶಾಂತಿಯ ತೋಟ ಎಲ್ಲಿ? ನಾನು ಯಾಕೆ ಈ ಪ್ರಶ್ನೆ ಮುಖಾಂತರ ವಿಡಿಯೋವನ್ನು ಶುರು ಮಾಡ್ತಿದ್ದೀನಿ ಅಂತಂದರೆ, ಕಾಂಗ್ರೆಸ್ ಪಕ್ಷ ಚುನಾವಣೆಗೂ ಮುನ್ನ ಸುಮಾರು ಅರವತ್ತೆರಡು ಪುಟಗಳ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತ್ತು. ಅದರಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ, ಇದುವೇ ಕಾಂಗ್ರೆಸ್ ಬದ್ಧತೆ, ಅದುವೇ ನಮ್ಮ ಪ್ರಣಾಳಿಕೆ ಆಶಯ ಅಂತೇಳಿ ಹೇಳಿತ್ತು. ಹಾಗಾಗಿ ಈ ಪ್ರಶ್ನೆ ಮುಖಾಂತರ ನಾನು ವಿಡಿಯೋವನ್ನು ಶುರು ಮಾಡಬೇಕಾಯಿತು. ಸರ್ವಜನಾಂಗದ ಶಾಂತಿಯ ತೋಟ ಮಾಡ್ತೇವೆ ಅಂತಂದ್ರೆ ಏನರ್ಥ, ಅಥವಾ ನಾವು ಅದನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕಿತ್ತು ಜನ? ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ರಾಜ್ಯದಲ್ಲಿ ಬಿ ಜೆ ಪಿಯಲ್ಲಿ ನಡೀತಿದ್ದಂತಹ ಈ ಕೋಮು ಘರ್ಷಣೆಗಳು, ಕೋಮು ಸಂಘರ್ಷಗಳು, ಕೋಮು ಕ್ರಿಮಿಗಳ ಅಟ್ಟಹಾಸ ಇವೆಲ್ಲವನ್ನ ಮಟ್ಟ ಹಾಕುತ್ತೆ ಅಂತ, ಕೋಮುವಾದವನ್ನು ಮಟ್ಟ ಹಾಕುತ್ತೆ ಅಂತ. ಆದರೆ ಈ ಸರ್ಕಾರ ಬಂದ ಮೇಲೆ, ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೋಮು ಸಂಘರ್ಷವನ್ನು ತಡೆದಿದ್ದೇವೆ, ಕೋಮು ಕ್ರಿಮಿಗಳನ್ನು ವಸಕ ಹಾಕಿದ್ದೇವೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಲಿ, D C M D K Shivakumar ಅವರಾಗಲಿ, ಅಥವಾ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಲಿ ಎದೆ ತಟ್ಟಿ ಹೇಳ್ಕೊಳ್ಳುವ ಸ್ಥಿತಿಯಲ್ಲಿ ಇದ್ದಾರಾ? ಖಂಡಿತ ಇಲ್ಲ. ಬಿ ಜೆ ಪಿ ಕಾಲದಲ್ಲಿ ಕೋಮುದಳ್ಳುರಿ ಹೊತ್ತಿ ಉರಿತಾ ಇತ್ತು ಕರಾವಳಿಯಲ್ಲಿ. ಈಗ ಅಲ್ಲಿನ ಪರಿಸ್ಥಿತಿ ಏನು ಬಹಳ ಬದಲಾಗಿದೆ ಅಂತ ಹೇಳೋಕ್ಕಾಗಲ್ಲ. ನೀವು ಹೇಳೋಕ್ಕಾಗಲ್ಲ, ನಾನು ಹೇಳೋಕ್ಕಾಗಲ್ಲ, ಸರ್ಕಾರದವರು ಕೂಡ ಹೇಳೋಕ್ಕಾಗಲ್ಲ. ಯಥಾಸ್ಥಿತಿಯಲ್ಲಿದೆ. ಹುಬ್ಬಳ್ಳಿಯ ನೇಹಾ ಕೊಲೆ ಪ್ರಕರಣದಿಂದ ಹಿಡಿದು ಮೊನ್ನೆ ಮೊನ್ನೆಯ ಸುಹಾಸ್ ಶೆಟ್ಟಿ ಹತ್ಯೆವರೆಗೆ, ಆ ಪ್ರಕರಣದವರೆಗೆ ಸರ್ಕಾರ ಯಾವ ಪ್ರಕರಣವನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಿದೆ ಅಂತ ಅನ್ನುವಂಥ ಪ್ರಶ್ನೆಯನ್ನು ನಾವು ಹಾಕೊಂಡ್ರೆ ಅದಕ್ಕೂ ಕೂಡ ಸಮರ್ಪಕವಾದ ಉತ್ತರ ಸಿಗ್ಲಿಕ್ಕಿಲ್ಲ. ಸರ್ಕಾರದವರು ಕೂಡ ಅದನ್ನು ನಾನಾಗ್ಲೇ ಹೇಳ್ದಂಗೆ ಎದೆ ತಟ್ಟಿ ಹೇಳ್ಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಈಗ ಬಿ ಜೆ ಪಿಯವರು ಇದ್ದಿದ್ದೇ ಹಾಗೆ, ಇರೋದೇ ಹಾಗೆ. ಅವರು ಕೋಮು ವಿಷಯವನ್ನು ಕೆದಕ್ತಾ ಹೋಗ್ತಾರೆ, ನಮ್ಮ ಯಾವುದಾದ್ರೂ ಹೆಣ ಬೀಳ್ಲಿ ಅನ್ನೋದನ್ನೇ ಕಾಯ್ತಿರ್ತಾರೆ, ಯಾರದೋ ಸಾವನ್ನು ರಾಜಕೀಯಕ್ಕೆ ಬಳಸ್ಕೊಳ್ತಿರ್ತಾರೆ. ಹಿಂದೆಯೂ ಮಾಡಿದ್ದಾರೆ, ಡೆಫಿನೆಟ್ಲಿ ಅವ್ರು ಮುಂದೆನೂ ಮಾಡ್ತಾರೆ, ಅದನ್ನು ಮಾಡ್ತಾಯಿದ್ರು. ಅದಕ್ಕೆ ತನ್ನ ಬಿ ಜೆ ಪಿಯವರು ಬಿ ಜೆ ಪಿ ಅವರನ್ನು ಜನ ಮನೆಗೆ ಕಳಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಅದು ಎಂತಹ ಬಹುಮತ ಕೊಟ್ಟಿದ್ದು, ನೂರ ಮೂವತ್ತಾರು ಜನ ಶಾಸಕರನ್ನು ಆಯ್ಕೆ ಮಾಡಿದರು ರಾಜ್ಯದ ಜನ. ಅಂದರೆ ರಾಜ್ಯದಲ್ಲಿ ಸರ್ವಜನಾಂಗದ ಶಾಂತಿಯ ತೋಟ ಆಗಲಿ ರಾಜ್ಯ ಅಂತ. ಬಟ್ ಈಗ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ? ಆಗಲೂ ಅಲ್ಪಸಂಖ್ಯಾತರು, ಬಡ ಹಿಂದುಳಿದ ವರ್ಗದ ಯುವಕ ಯುವತಿಯರ ಬದುಕು ಹಾಳಾಗ್ತಾ ಇತ್ತು, ಈಗಲೂ ಅದೇ ಆಗ್ತಿದೆ. ಯಾವೊಂದು ಪ್ರಕರಣದಲ್ಲೂ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡುವಂತಹ ಅಥವಾ ತಪ್ಪಿತಸ್ಥರನ್ನ ಗುರಿ ಮಾಡುವಂತಹ, ಅವ್ರ ಮೇಲೆ ಆರೋಪ ಪಟ್ಟಿ ಸಲ್ಲಿಸುವಂತಹ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಂತಹ ಯಾವ ಕೆಲಸವನ್ನು ಕೂಡ ಸರ್ಕಾರ ಮಾಡ್ತಿಲ್ಲ. ಅದರಿಂದಾಗಿ ಕಾಂಗ್ರೆಸ್ ನಾಯಕರೇ ಪ್ರಣಾಳಿಕೆಯಲ್ಲಿ ಹೇಳಿದ್ದಂತಹ ಸರ್ವಜನಾಂಗದ ಶಾಂತಿಯ ತೋಟ ಆಗಿಲ್ಲ ಕರ್ನಾಟಕ ಕಾಂಗ್ರೆಸ್ ಆಡಳಿತ ಅವಧಿಯಲ್ಲಿ. ಇನ್ನು ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯನ್ನು ಆರಂಭಿಸಿದ್ದು ಈ ಸರ್ವಜನಾಂಗದ ಶಾಂತಿಯ ತೋಟ ಅನ್ನೋ ಧ್ಯೇಯದ ಮೂಲಕ ಆಗಿರೋ ಕಾರಣಕ್ಕೋಸ್ಕರ ನಾನು ಈ ವಿಷಯವನ್ನು ನಿಮಗೆ ಮೊದಲಿಗೆ ತಿಳಿಸ್ತೇನೆ. ನೆಕ್ಸ್ಟು ಇನ್ನೊಂದು, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಕಾಂಗ್ರೆಸ್ನ ಇನ್ನಿತರ ನಾಯಕರು ಏನು ಹೇಳ್ತಿದ್ರು, ನಾವು ನುಡಿದಂತೆ ನಡೆದಿದ್ದೇವೆ ಅಂತೇಳಿ ಪ್ರತಿ ಚುನಾವಣಾ ಭಾಷಣದಲ್ಲೂ ಆ ಭಾಷಣವನ್ನು ಅವರು ಮಾಡಿದ್ದಾರೆ. ಮತ್ತು ಕಾಂಗ್ರೆಸ್ ನಾಯಕರು ಚುನಾವಣೆ ವೇಳೆ ಹಂಗೆ ಹೇಳ್ತಿದ್ದಾರೆ ಅನ್ನೋದಕ್ಕೆ ಯಾವ ಥರ ಎಕ್ಸಾಂಪಲ್ ಕೊಡ್ತಿದ್ರು ಅಂತಂದರೆ, ಕಳೆದ ಸರ್ಕಾರದಲ್ಲಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ನುಡಿದಂತೆ ನಡೆದಿದ್ದೇವೆ, ಪ್ರಣಾಳಿಕೆಯಲ್ಲಿ ನೀಡಿದಂಥ ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಜನಕ್ಕೆ ಈ ಸಲವೂ ಕೂಡ ನುಡಿದಂತೆ ನಡೀತೀವಿ ಅನ್ನುವಂತಹ ವಾಗ್ದಾನವನ್ನು ನೀಡಿದರು. ಈ ವಿಚಾರದಲ್ಲಿ ಚರ್ಚೆ ಮಾಡಬೇಕಾಗಿರುವ ಸಂಗತಿ ಏನು ಅಂತಂದರೆ, ನನ್ನ ಪ್ರಕಾರ ಬಹಳ ಮುಖ್ಯವಾಗಿ ಭ್ರಷ್ಟಾಚಾರದ ಬಗ್ಗೆ. ಯಾಕೆ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡಬೇಕು ಅಂತಂದರೆ, ಕಳೆದ ಬಿ ಜೆ ಪಿ ಸರ್ಕಾರದ ಅವಧಿನಲ್ಲಿ ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರದ ಬಗ್ಗೆ ಕಾಂಗ್ರೆಸ್ ನಾಯಕರು ಬಹಳ ದೊಡ್ಡ ದೊಡ್ಡ ಭಾಷಣವನ್ನು ಮಾಡಿದರು, ದೊಡ್ಡ ದೊಡ್ಡ ಅಭಿಯಾನವನ್ನು ನಡೆಸಿದರು, ಆ ಸಿ ಏನೋ ಪೇ ಸಿ ಎಂ ಅನ್ನುವಂಥ ಕ್ಯಾಂಪೇನನ್ನು ನಡೆಸಿದರು. ಹೀಗೆ ಇಡೀ ಬಿ ಜೆ ಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಕರಪ್ಷನ್ನಲ್ಲಿ ತೊಡಗಿದೆ, ರಾಜ್ಯದ ಶೇಕಡ ನಲವತ್ತರಷ್ಟು ಹಣ ಭ್ರಷ್ಟಾಚಾರಕ್ಕೆ ಹೋಗ್ತಿದೆ, ಬಿ ಜೆ ಪಿ ನಾಯಕರ ತಿಜೋರಿಗೆ ಹೋಗ್ತಿದೆ ಅನ್ನುವಂತಹ ಅಭಿಯಾನ ನಡೆಸಿದ್ರು. ಜನಕ್ಕೆ ಅದು ಕನ್ವಿನ್ಸ್ ಆಯಿತು, ಇಷ್ಟೊಂದು ಭ್ರಷ್ಟಾಚಾರ ಆಗ್ತಿದೆ ಅಂತೇಳಿ. ಮತ್ತು ಅದು ಪೂರಕವಾಗಿ ಏನೋ ಗುತ್ತಿಗೆದಾರರ ಸಂಘದವರು ಅದೇ ರೀತಿ ಆರೋಪವನ್ನು ಮಾಡಿದರು, ಮತ್ತೊಬ್ಬರು ಆರೋಪವನ್ನು ಮಾಡಿದರು. ಇವು ಕಾಂಗ್ರೆಸ್ ನಾಯಕರು ಕೂಡ ದೊಡ್ಡ ದನಿ ದೊಡ್ಡ ದನಿಯಲ್ಲಿ ಆ ಥರ ಹೇಳ್ತಾ ಇದ್ರು. ಸೊ ಜನಕ್ಕೆ ಕನ್ವಿನ್ಸ್ ಆಯಿತು, ಜನ ಬಿ ಜೆ ಪಿಯವ್ರನ್ನ ಮನೆಗೆ ಕಳಿಸಿದ್ರು, ಕಾಂಗ್ರೆಸ್ನವ್ರನ್ನ ಆರಿಸಿದ್ರು. ಈಗ ಕಾಂಗ್ರೆಸ್ನವರು, ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ? ಅದೇ ಭ್ರಷ್ಟಾಚಾರ. ಒಂದು ಎಕ್ಸಾಂಪಲನ್ನು ಕೊಡ್ತೀನಿ ಮೊದಲಿಗೆ. ಇದೇ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾನೇ ಸಚಿವ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದು, ಜೈಲಿಗೆ ಹೋಗಿದ್ದು. ಬಿ ಜೆ ಪಿ ಸರ್ಕಾರದ ಬಗ್ಗೆ ಭ್ರಷ್ಟಾಚಾರ, ಅವರ ಭ್ರಷ್ಟಾಚಾರವನ್ನು ಎತ್ತಿ ತೋರಿಸಿ ನೀವು ಅಧಿಕಾರಕ್ಕೆ ಬಂದು ನೀವು ಮಾಡಿದ್ದೇನು ಅನ್ನುವಂಥ ಪ್ರಶ್ನೆ ಈಗ ಸಹಜವಾಗಿ ಕಾಡ್ತಾನೆ ಇದೆ. ಒಂದು ನಾನು ನಾಗೇಂದ್ರ ಅವರದ ಉದಾಹರಣೆ ಕೊಟ್ಟೆ. ಇನ್ನು ಉಳಿದಂತೆ ಕೆಲವು ಕೆ ನಮ್ಮ ನಮ್ಮ ಹತ್ರ ಪುರಾವೆಗಳಿರಲ್ಲ, ಏನಂತ ಇನ್ನು ನಿರ್ದಿಷ್ಟವಾಗಿ ಇಂಥದ್ದೇ ಭ್ರಷ್ಟಾಚಾರ ಆಗಿದೆ ಅಂತ. ಅಂದರೆ ಮಾಹಿತಿ ಗೊತ್ತಿರುತ್ತೆ, ಆದರೆ ಅದಕ್ಕೆ ಪೂರಕವಾದಂತಹ ದಾಖಲೆಗಳು, ಸಾಕ್ಷ್ಯಗಳು ಇಲ್ ಇರಲ್ಲ. ಅದರ್ಥ ಈಗ ಭ್ರಷ್ಟಾಚಾರ ಇಲ್ವೇ ಇಲ್ಲ ಅಂತಲ್ಲ.
ಈಗ ಎಲ್ರಿಗೂ ಗೊತ್ತಿದೆ ಭ್ರಷ್ಟಾಚಾರ ಆ ಶೇಕಡ ನಲವತ್ತರಷ್ಟು ಏನಿತ್ತು ಅದಕ್ಕಿಂತ ಇನ್ನು ಕಮ್ಮಿ ಏನಾಗಿಲ್ಲ ಅಂತ. ನೆಕ್ಸ್ಟ್ ವಿಷಯಕ್ಕೆ ಹೋಗೋದಾದರೆ ಆಡಳಿತ ಸುಧಾರಣೆ ಅಂತ. ಯಾಕೆಂದರೆ ಬಿ ಜೆ ಪಿ ಆಡಳಿತ ಕಾಲದಲ್ಲಿ ಏನಾಗ್ತಿತ್ತು ಅಂತಂದರೆ ಒಂದು ರಾಜ್ಯ ಆಡಳಿತದಲ್ಲಿ ಒಂದು ಸ್ಥಿರತೆ ಅಂತ ಇರಲಿಲ್ಲ. ಯಾಕೆಂದರೆ ಆವಾಗ ಬ ಏನು ಭಿನ್ನಮತೀಯ ಚಟುವಟಿಕೆಗಳು ಜಾಸ್ತಿ ಇದ್ವು. ಬಿ ಜೆ ಪಿ ಕಾಲದಲ್ಲಿ ಎರಡೆರಡು ಮುಖ್ಯಮಂತ್ರಿಗಳು ಬದಲಾದರು, ಕ್ಯಾಬಿನೆಟ್ ರಿಷಫ್ಲಿಗೆ ಸಂಬಂಧಪಟ್ಟಂತೆ, ಬಂಡಾಯಕ್ಕೆ ಸಂಬಂಧಪಟ್ಟಂತೆ ಏನೇನೇನೋ ಅನಿಶ್ಚಿತತೆಗಳು ಇದೆಲ್ಲ ಆಗ್ತಾ ಇತ್ತು. ಎಲ್ಲಕ್ಕಿಂತ ಮುಖ್ಯವ ಮುಖ್ಯವಾಗಿ ಆಡಳಿತ ಸುಧಾರಣೆ ಅನ್ನೋದು ಹೇಗೆ ಹೇಗೆ ಬರುತ್ತೆ ಅಥವಾ ಆಡಳಿತ ದಕ್ಷ ಆಡಳಿತ ಅಂದರೆ ಯಾವಾಗ ಆಗುತ್ತೆ ಅಂತಂದರೆ ಭ್ರಷ್ಟಾಚಾರಕ್ಕೂ ಆಡಳಿತಕ್ಕೂ ಸಂಬಂಧ ಇದೆ. ಯಾವಾಗ ಭ್ರಷ್ಟಾಚಾರ ಕಮ್ಮಿ ಇರುತ್ತೋ ಅಲ್ಲಿ ಆಡಳಿತದ ದಕ್ಷತೆ ನಾವು ಕಾಣ್ಬೋದು. ನಾನಾಗಲೇ ಹೇಳಿದ್ನಲ್ಲ, ಪುರಾವೆಗಳು ಇಲ್ಲ, ಆದರೆ ಭ್ರಷ್ಟಾಚಾರ ಕಮ್ಮಿ ಆಗಿಲ್ಲ. ಭ್ರಷ್ಟಾಚಾರ ಕಮ್ಮಿ ಆಗಿಲ್ಲದೆ ಇರೋದ್ರಿಂದ ಆಡಳಿತದಲ್ಲಿ ದಕ್ಷತೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಸರ್ಕಾರದಲ್ಲೂ ಅದೇ ರೀತಿ ಆಗ್ತಾ ಇತ್ತು, ಈಗಲೂ ಕೂಡ ಅದೇ ಆಗ್ತಿದೆ. ಇನ್ನು ನಾನು ಹೇಳಿದ್ನಲ್ಲ ರಾಜಕೀಯ ಸ್ಥಿರತೆ ಅಂತ, ಬಿ ಜೆ ಪಿ ಸರ್ಕಾರದಲ್ಲಿ ಹಿಂಗೆ ಇಬ್ಬಿಬ್ಬರು ಮುಖ್ಯಮಂತ್ರಿಗಳಾದರು, ಬಂಡಾಯ, ಭಿನ್ನಮತ, ರೆಸಾರ್ಟ್ ರಾಜಕಾರಣ, ಇವೆ ಈ ಥರದ್ದೆಲ್ಲ ಚಟುವಟಿಕೆಗಳು ಆಗ್ತಾ ಇದ್ವು. ಅದರಿಂದ ಒಂದು ಅನಿಶ್ಚಿತತೆವಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಅದು ಸಹಜವಾಗಿ ಆಡಳಿತದ ಮೇಲೆ ಅದರ ಕರಿನೆರಳನ್ನು ಬೀರಿತ್ತು. ಆಡಳಿತದ ಸುಧಾರಣೆ ಆಗಿರಲಿಲ್ಲ, ದಕ್ಷವಾದಂಥ ಆಡಳಿತವನ್ನು ಕಂಡಿರಲಿಲ್ಲ, ಯಾವ ಕೆಲಸಗಳು ಕೂಡ ಆಗ್ತಿರಲಿಲ್ಲ. ಒಂದು ಕಡೆ ಆಡಳಿತ ಸರಿಯಾಗಿ ಆಗ್ತಿರಲಿಲ್ಲ, ಇನ್ನೊಂದು ಕಡೆ ಭ್ರಷ್ಟಾಚಾರ ಜಾಸ್ತಿ ಇತ್ತು. ಇದನ್ನ ಕಾಂಗ್ರೆಸ್ ನಾಯಕರು ಜನರ ಮುಂದೆ ಎತ್ತಿ ತೋರಿಸಿದ್ರು. ಇಲ್ಲಿ ರಾಜಕೀಯ ಅನಿಶ್ಚಿತತೆ ಹೀಗಿದೆ, ಭ್ರಷ್ಟಾಚಾರ ಹೀಗಿದೆ, ಬಿ ಜೆ ಪಿ ನಾಯಕರ ಕಾರ್ಯವೈಖರಿ ಹೀಗಿದೆ ಅನ್ನೋದನ್ನ ಜನರ ಮುಂದೆ ಇಟ್ಟರು. ಜನ ಒಪ್ಕೊಂಡ್ರು. ಕಾಂಗ್ರೆಸ್ನವ್ರನ್ನ ನೂರ ಮೂವತ್ತಾರು ಜನ ಗೆಲ್ಲಿಸಿದ್ರು. ಅದಾದಮೇಲೆ ಬೈ ಎಲೆಕ್ಷನ್ ಎಲ್ಲ ಸೇರಿದರೆ ಈಗ ಕಾಂಗ್ರೆಸ್ನ ಬಲ ವಿಧಾನಸಭೆಯಲ್ಲಿ ನೂರ ಮೂವತ್ತೊಂಬತ್ತು. ಸೊ ಈಗ ಏನಾಗಬೇಕಿತ್ತು? ಸುಭದ್ರ ಸರ್ಕಾರ ಇರಬೇಕಿತ್ತು, ರಾಜಕೀಯ ಅನಿಶ್ಚಿತತೆ ಇರಬಾರ್ದಿತ್ತು. ಆದರೆ ಈಗಲೂ ಕೂಡ ಸಿ ಎಂ ಬದಲಾವಣೆ ವಿಷಯ ಚರ್ಚೆ ಆಗ್ತಾನೇ ಇದೆ. ಡಿ ಸಿ ಎಮ್ಗಳ ಸ್ಥಾನವನ್ನು ಸೃಷ್ಟಿಸಬೇಕು, ಈಗಿರೋ ಡಿ ಸಿ ಎಮ್ ಕೈಲಿ ರಾಜೀನಾಮೆ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಅನ್ನೋ ಥರದಲ್ಲಿ ಹೀಗೆ ಬೇರೆ ಬೇರೆ ಥರದ ಚರ್ಚೆಗಳಾಗ್ತಿದ್ದಾವೆ. ಪಕ್ಷದ ಅಧ್ಯಕ್ಷರನ್ನು ಬದಲಾಯಿಸಬೇಕು ಅನ್ನೋದು ಚರ್ಚೆ ಆಗ್ತಾ ಇದೆ. ಹೈಕಮಾಂಡ್ ಖುದ್ದು ಹೈಕಮಾಂಡ್ ನಾಯಕ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಬದಲಾವಣೆಗೆ ಸಂಬಂಧಪಟ್ಟಂತೆ ಮಾತನಾಡಬೇಡಿ ಅಂತೇಳಿ ಹೇಳಿದರು. ಆದರೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಆ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ಒಂದು ವಿಷಯ ಆಗಾಗ ಚರ್ಚೆ ಆಗ್ತಿದೆ. ಮತ್ತು ಉಳಿದಂತೆ ಬೇರೆ ಸಣ್ಣ ಪುಟ್ಟ ವಿಷಯಗಳು, ಅಂದರೆ ಸಚಿವ ಸಂಪುಟ ಪುನರಚನೆಯಂತಹ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಬದಲಾವಣೆಯಂತಹ ವಿಷಯಗಳು, ಡಿ ಸಿ ಎಂ ಸ್ಥಾನದ ವಿಷಯಗಳು, ಆಮೇಲೆ ಅಲ್ಲಿ ಜಾತಿಯ ವಿಷಯ ಅಂದರೆ ದಲಿತ ಸಿ ಎಂ ಅನ್ನುವಂಥ ವಿಷಯ, ಈ ಥರದ ಬೇರೆ ಬೇರೆ ವಿಷಯಗಳು ಮುನ್ನೆಲೆಗೆ ಅವಾಗವಾಗ ಬರ್ತಾನೆ ಇದ್ದಾವೆ. ಸೊ ಇದೆಲ್ಲದರಿಂದ ಏನಾಗ್ತಿದೆ, ಒನ್ಸ್ ಅಗೇನ್ ರಾಜಕೀಯ ಅನಿಶ್ಚಿತತೆ ಇದೆ. ರಾಜಕೀಯ ಅನಿಶ್ಚಿತತೆ ಇದ್ದರೆ ಅದು ಕೂಡ ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ. ನಾನು ಆಗಲೇ ಹೇಳಿದಂತೆ ಭ್ರಷ್ಟಾಚಾರನೂ ಕಡಿಮೆ ಆಗಿದೆ ಅನ್ನೋದಕ್ಕೆ ಯಾವ ಸಾಕ್ಷ್ಯಗಳು ಕೂಡ ಸಿಗ್ತಾ ಇಲ್ಲ. ರಾಜಕೀಯ ಅನಿಶ್ಚಿತತೆಯೂ ಇದೆ, ಭ್ರಷ್ಟಾಚಾರವೂ ಇದೆ ಎಂದಾಗ ನಾವು ಆಡಳಿತದಲ್ಲಿ ಬಹಳ ದಕ್ಷತೆಯನ್ನು, ಸುಧಾರಣೆಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿದೆ ಸರ್ಕಾರ ಬಂದು ಎರಡು ವರ್ಷ ಆಗಿರುವಂಥ ಸಂದರ್ಭದಲ್ಲಿ. ಇದನ್ನು ನಾವು ಜನರ ಮುಂದೆ ಇಡಬೇಕಾಗಿರೋದು ಪತ್ರಕರ್ತರಾಗಿ ನಮ್ಮ ಕರ್ತವ್ಯ, ನಾವು ಇಡ್ತಿದ್ದೀವಿ. ಮತ್ತು ಇದು ಸರ್ಕಾರಕ್ಕೆ ಒಂದು ಒಂದು ರೀತಿ ಒಂದು ರೀತಿಯ ಎಚ್ಚರಿಕೆ ಗಂಟೆ ಆಗಬೇಕು. ಸರ್ಕಾರ ಇದನ್ನು ತಿದ್ದುಕೊಂಡು ಮುಂದಾದರೂ ಅಟ್ಲೀಸ್ಟ್ ಇನ್ನು ಮೂರು ವರ್ಷ ಇದೆ, ಆಗಲಾದರೂ ಕೂಡ ಸರಿದಾರಿಯಲ್ಲಿ ನಡಿಬೇಕು ಅಂತೇಳಿ ಆಶಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಇದೇ ರೀತಿಯ ಎರಡು ಎರಡು ವರ್ಷ ಏನು ಸರ್ಕಾರ ಪೂರೈಸಿದೆ ಅದನ್ನು ರಿವ್ಯೂ ಮಾಡುವಂತಹ ಒಂದು ಈ ಸರಣಿಯನ್ನು ಇನ್ನೊಂದು ಮೂರ್ನಾಲ್ಕು ದಿನ ನಾವು ಮಾಡ್ತಿರ್ತೀವಿ ವಾರ್ತಾ ಭಾರತಿಯಲ್ಲಿ ನೋಡಿ. ಜೊತೆಗೆ ನೀವು ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಆ ಮೂಲಕ ಇಂತಹ ಅಂದರೆ ಸರ್ಕಾರದ ಕಾರ್ಯವೈಖರಿಗೆ ಕನ್ನಡಿ ಹಿಡಿಯುವಂತಹ ಪತ್ರಿಕೋದ್ಯಮಕ್ಕೆ ನೀವು ಸಹಕಾರ ಕೊಟ್ಟಂಗಾಗುತ್ತೆ. ಸಬ್ಸ್ಕ್ರೈಬ್ ಮಾಡೋದಷ್ಟೇ ಅಲ್ಲ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಶೇರ್ ಮಾಡಿ ಬೇರೆಯವ್ರಿಗೂ ಕೂಡ. Thank you.